ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome to my channel. ನಾನು ಆಲ್ರೆಡಿ ಪ್ರೀವಿಯಸ್ ವೀಡಿಯೋದಲ್ಲಿ ಒಂದು ಹೇಳಿದ್ದೆ, ಲೈಕ್ ನಾವು ಸೀಸನ್ ಟೈಮಲ್ಲಿ ಅಂಬಡೆದು ಉಪ್ಪಿನಕಾಯಿ ಹಾಕ್ತೀವಿ ಅಂತ ಹೇಳಿ. ಕೆಲವು ನನ್ನ ವೀಡಿಯೋಸ್ ನೋಡಿ ಅವರಿಗೆ ಬೇಕು ಅಂತ ಹೇಳಿದ್ದಾರೆ. Thank you ಅವರಿಗೆ. ಹಾಗೆ ನಾವು ಹೋಮ್ ಮೇಡ್ ಉಪ್ಪಿನಕಾಯಿ ಯಾವ ರೀತಿ ಹಾಕ್ತೀವಿ ಅಂತ ಹೇಳಿ ನಿಮಗೆ ತೋರಿಸುವ ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಿರೋದು. ಅಂದರೆ ಉಪ್ಪಿನಕಾಯಿ ಹಾಕಿ ಆಗಿದೆ, ಅದನ್ನು ಪ್ಯಾಕಿಂಗ್ ಎಲ್ಲ ಮಾಡಿ ಹೇಗೆಲ್ಲ ರೆಡಿ ಮಾಡ್ತೀವಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ ನಾನು. ಸೊ ಬನ್ನಿ ಹೋಗುವ. ಅಂದರೆ ನಾನು ಹಾಕೋದಲ್ಲ, ನಾನು ಹೇಳಿದ್ದೀನಲ್ಲ ಗಾಡ್ವಿನವರ ಅಮ್ಮ ಹಾಕೋದು ಅಂತ ಹೇಳಿ. ಸೊ ಅವರ ಮನೆಗೆ ಹೋಗುವ ಬನ್ನಿ. ಗಾಡ್ವಿನವರ ಮನೆಗೆ ರೀಚ್ ಆದ್ವಿ. ಆಂಟಿ ಎಲ್ಲ ಫುಲ್ ರೆಡಿ ಮಾಡಿ ಇಟ್ಟಿದ್ರು ನಾವು ಬರುವಾಗ. ಸೊ ಇವಾಗ ಫಿಲ್ಲಿಂಗ್ ಮಾಡುವ ಅಂತೇಳಿ ಕೂತ್ಕೊಂಡ್ವಿ ಇಬ್ಬರು ನಾವು. ಸೊ ಹೀಗೆ ಅವರು, ನಾನು ಫಿಲ್ ಮಾಡಬೇಕಾದ್ರೆ ಅವರದೆಲ್ಲ ಕಾಮೆಂಟ್ರಿ ನಡೀತಾ ಇತ್ತು ಅಲ್ಲಿ. ಫನ್ನಿ ಫನ್ನಿ ಎಂಥದೋ ಮಕ್ಕರ್ ಮಾಡ್ಕೊಂಡು ಮಾತಾಡ್ತಾ ಇದ್ದರು. ಸೊ ಅದೇ ನಾನು ಹೇಳಿದ್ನಲ್ಲ ನಿಮಗೆ, ಅಂಬಡೆ ಸೀಸನಲ್ಲಿ ಅಂಬಡೆದು ಹೇಗೆ ಉಪ್ಪಿನಕಾಯಿ ಮಾಡ್ತೀವೋ ಅದೇ ರೀತಿ ಉಳಿದ ಸೀಸನ್ಗಳಲ್ಲಿ, ಅಂದರೆ ಮ್ಯಾಂಗೋ ಸೀಸನ್ನಲ್ಲಿ ಮ್ಯಾಂಗೋ ಉಪ್ಪಿನಕಾಯಿ ಕೂಡ ಹಾಕ್ತೀವಿ. ಆಫ್ ಸೀಸನ್ ಟೈಮಲ್ಲಿ ಅಂದರೆ ಏನು ಇವಾಗ ಮ್ಯಾಂಗೋ ಸೀಸನ್ ಅಲ್ಲ, ಅಂಬಡೆ ಸೀಸನ್ ಅಲ್ಲ, ಆಫ್ ಸೀಸನ್ ಟೈಮಲ್ಲಿ ನಾವು ಕ್ಯಾರೆಟ್ ಅಂದರೆ ವೆಜಿಟೇಬಲ್ ಇದು ಉಪ್ಪಿನಕಾಯಿ ಹಾಕಿ ಕೂಡ ನಾವು ಸೇಲ್ ಮಾಡ್ತೀವಿ. ಯಾರಿಗಾದರೂ ಮುಂದಿನ ದಿನಗಳಲ್ಲಿ ಯಾರಿಗೇ ಆದರೂ ಕೂಡ ಉಪ್ಪಿನಕಾಯಿ ಬೇಕು ಅಥವಾ ಫಾರಿನ್ ಕಂಟ್ರೀಸಿಗೆಲ್ಲ ಹೋಗುವವರಿಗೆ ಬೇಕು ಅಥವಾ ಯಾರಿಗಾದರೂ ಬೇಕು ಅಂತ ಹೇಳಿದರೆ ದಯವಿಟ್ಟು ಕಾಲ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ನಾನು ನನ್ನ ನಂಬರನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಅಲ್ಲಿ ನೀವು ನೋಡಿ ನನ್ನ ನಂಬರನ್ನು ನೋಡಿ ಕಾಂಟ್ಯಾಕ್ಟ್ ಮಾಡ್ಬೋದು ಯಾರಿಗಾದರೂ ಬೇಕಂತ ಹೇಳಿದರೆ. ಪ್ಯೂರ್ಲಿ ಹೋಮ್ ಮೇಡ್, ಏನು ನಾವು ಯಾವುದೇ ರೀತಿಯಾಗಿ ಏನೂ ನಾವು ಹಾಕಿರೋದಿಲ್ಲ. ನ್ಯಾಚುರಲ್ ಆಗಿ ನಮ್ಮ ಮನೆಯಲ್ಲಿ ನೀವುಗಳು ಹೇಗೆ ಮಾಡ್ತೀರಿ ನೋಡಿ ಹಾಗೆ ನಾವು ಮಾಡಿರ್ತೀವಿ. ಮತ್ತು ಸ್ವಲ್ಪ ಟೇಸ್ಟಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಇರ್ಬೋದು. ಅದು ಬಿಟ್ಟರೆ ನಾವು ಏನೇ ಯಾವುದೇ ರೀತಿಯಾದ ಕೆಮಿಕಲ್ ಥಿಂಗ್ಸ್ಗಳು, ಯಾವುದೇ ಹಾರ್ಮ್ಫುಲ್ ಥಿಂಗ್ಸ್ ಯಾವುದನ್ನು ಕೂಡ ನಾವು ಬಳಸೋದಿಲ್ಲ. ಅದೇ ರೀತಿ ಪ್ಯೂರ್ಲಿ ವೆಜ್ ಆಗಿರುತ್ತೆ. ಯಾವುದೇ ರೀತಿ ಇವಾಗ ಅಂದರೆ ಕೆಲವರಿಗೆ ಇರುತ್ತೆ ನಾನ್ ವೆಜ್ ಅಲ್ಲಿ ಏನೋ ಮಿಕ್ಸ್ ಆಗಿರಬಾರ್ದು, ಫುಲ್ ಪ್ಯೂರ್ ವೆಜ್ ಬೇಕು ಅಂತೇಳಿ. ಪ್ಯೂರ್ಲಿ ವೆಜ್, ಏನೂ ಕೂಡ ನಾವು ಇದು ಮಾಡಿರೋದಿಲ್ಲ, ಮಿಕ್ಸಪ್ ಮಾಡಿರೋದಿಲ್ಲ. ವೆಜಿಟೇರಿಯನ್ಸ್ಗಳು ಕೂಡ ಯೂಸ್ ಮಾಡ್ಬೋದು, ನೋ ಇಶ್ಯೂಸ್ ಅದರಲ್ಲಿ. ಸೊ ಯಾರಿಗಾದರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ.
ಫಿಲ್ಲಿಂಗ್ ಮಾಡಿ ಎಲ್ಲ ಆಯಿತು, ಫೈನಲ್ ಪ್ಯಾಕಿಂಗ್ ಆಗಿದೆ. ಇವಾಗ ನೋಡ್ಬೋದು, ಸೋಜಾ ಪಿಕ್ಕಲ್ಸ್ ಅಂತ ಹೇಳಿ ನೇಮ್. ಯಾವ ಯಾವುದು ಉಪ್ಪಿನಕಾಯಿ ಹಾಕ್ತೀವಿ ಅದರದ್ದು ಲೇಬಲ್ ನಾವು ಹಾಕಿರ್ತೀವಿ. ಸೊ 500 ಗ್ರಾಮ್ ಮತ್ತು 250 ಗ್ರಾಮ್ಸ್ ಎರಡು ಟೈಪ್ ಬಾಟಲ್ಸಲ್ಲಿ ಫಿಲ್ ಮಾಡಿ ಇದ್ದೀವಿ ನಾವು. ಸೊ ಯಾರಿಗಾದರೂ ಬೇಕಾದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಳ್ಳಿಯಲ್ಲಿ ನಾವು ಕುತ್ಕೊಂಡು ಮಾಡ್ತಿರೋದನ್ನು ಸಪೋರ್ಟ್ ಮಾಡಲೇಬೇಕು ನೀವು, ಆಯಿತಾ? ಅದೇ ರೀತಿ ನನಗೆ ಸ್ವಲ್ಪ ಅಕ್ಕಿ ಬೇಕಿತ್ತು. ನಾನು ಅಂಗಡಿಯಿಂದ ತಗೊಂಡು ಹೋಗೋದು ಬೇಡ, ಅವರೇ ಹೋಮ್ ಅಂದರೆ ಅವ್ರದ್ದೇ ಗದ್ದೆ ಇದೆ, ಅವರೇ ಮಾಡ್ತಾರೆ. ಸೊ ಹಾಗಾಗಿ ನನಗೆ ಬೇಕು ಅಂತ ಹೇಳಿದ್ದೆ. ಅವರು ಆ್ಯಕ್ಚುಲಿ ಅವ್ರು ಸೇಲ್ ಮಾಡಲ್ಲ, ಅವರು ಬರೀ ಮಾಡೋದು ಅವರ ಖರ್ಚಿಗೆ ಆಗುವಷ್ಟು ಮಾತ್ರ ಅವ್ರ ಗದ್ದೆಯಲ್ಲಿ. ಸೊ ಹಾಗಾಗಿ ನಾನು ಹೇಳಿದೆ, ನನಗೆ ಮಾತ್ರ ನೀವು ಕೊಡಲೇಬೇಕು, ನನಗೆ ಬೇಕೇ ಬೇಕು ಅಂತ ಹೇಳಿ. ಸೊ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ತೋರಿಸಿದ್ದೆ ಇದೊಂದು, ಅವ್ರು ಇವಾಗ ಅಳತೆ ಮಾಡಿ ಹಾಕ್ತಿದ್ದಾರೆ ನೋಡಿ. ಆ ಒಂದು ಐಟಮ್ ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೆ, ಅದರಲ್ಲಿ ತೋರಿಸಿದ್ದೀನಿ. ಯಾರಾದರೂ ನೋಡಿದರೆ ಅದು ಏನಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಯಿತಾ? ಯಾರಿಗಾದರೂ ಗೊತ್ತಿದ್ದರೆ ಅಥವಾ ನಿಮ್ಮ ಮನೇಲಿ ಯಾರಾದರೂ ದೊಡ್ಡವರಿದ್ದರೆ, ಅಂದರೆ ಗೊತ್ತಿರೋರು ಯಾರಾದರೂ ಇದ್ದರೆ ಅದರ ಬಗ್ಗೆ ಹಾಕಿ, ಆಯಿತಾ, ಕಮೆಂಟ್ ಮಾಡಿ. ಸೊ ಆಲ್ಮೋಸ್ಟ್ 25 kgs ತಗೊಂಡೆ ನಾನು. ಜಾಸ್ತಿ ಅಂದರೆ ಅವ್ರಿಗೂ ಬೇಕಾಗುತ್ತಲ್ಲ, ಸೊ ನನಗೆ ಇವಾಗ ಸಾಕಾಗುತ್ತೆ, ಒಂದು ಪರ್ಟಿಕ್ಯುಲರ್ ಮಂತ್ಸ್ ಸಾಕು, ಜಾಸ್ತಿ ಬೇಕಾಗಿಲ್ಲ ಅಂತ ಹೇಳಿ. ಸೊ ಇಷ್ಟೆಲ್ಲ ತೆಕ್ಕೊಂಡು ಇವಾಗ ಹೊರಟ್ವಿ ಮನೆಗೆ. ಇನ್ನು ಪ್ಯಾಕಿಂಗ್ ಎಲ್ಲ ಮಾಡಿ ಇಡಬೇಕು, ಅವರಿಗೆ ನಾಳೆ ಮ್ಯಾಂಗ್ಳೂರಿಗೆ ಕೊಟ್ಟು ಕಳಿಸಬೇಕು. ಸೊ ಯಾರು ಬೇಕಂತ ಹೇಳಿದ್ದಾರೆ ನಮಗೆ ಲಾಸ್ಟ್ ವೀಡಿಯೋದಲ್ಲಿ ನೋಡಿ ಕೆಲವರು. So almost 8 bottles, 500 grams ಇದೆ, 8 ಬಾಟಲ್ಸ್ ಬೇಕು ಅಂತ ಹೇಳಿದ್ದಾರೆ. ಸೊ ಅವರಿಗೆ ಕೊಡಲಿಕ್ಕುಂಟು, ಅವರಿಗಾಗಿ ನಾವು ಸ್ಪೆಸಿಫೈ ಆಗಿ ಇವಾಗ ಇವತ್ತು ಮಾಡಿ ಕೊಡ್ತಾ ಇದ್ದೀವಿ. ಇನ್ನು ಯಾರಿಗಾದರೂ ಬೇಕಂತೇಳಿದರೆ ತಪ್ಪದೆ ಕಾಂಟ್ಯಾಕ್ಟ್ ಮಾಡಿ, ಆಯಿತಾ? Thank you, bye bye ಹಾಗೂ ಗುಡ್ ನೈಟ್. ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಕಮೆಂಟ್ಸ್ ಮಾಡಿ, ಏನಾದರೂ ಇಂಪ್ರೂವ್ಮೆಂಟ್ ಮಾಡಬೇಕು ಅಥವಾ ಏನಾದರೂ ಕಮೆಂಟ್ಸ್ ಇದ್ದರೆ ಮಾಡ್ಬೋದು. ನಾನು ಅದನ್ನು ತಕ್ಕೊಳ್ಳಿಕ್ಕೆ ರೆಡಿ ಇದ್ದೀನಿ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? Okay, bye bye, good night, thank you.